ಶ್ರೀ ಗುರುರಾಘವೇಂದ್ರಾಯ ನಮಃ. ನಿತ್ಯಂ ಅಮ್ಮ ಮಗಳು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನನ್ನ ವಿಡಿಯೋ ನೋಡ್ತಿರುವಂತಹ ಪ್ರತಿಯೊಬ್ಬರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ, ಇವತ್ತಿನ ಈ ವಿಡಿಯೋದಲ್ಲಿ ನಮ್ಮ ಮನೆಯ ಮನದ ಮುದ್ದುರಾಯರಿಗೆ ನಮ್ಮನೇಲಿ ಯಾವ ರೀತಿ ಸೇವೆನ ಸಲ್ಲಿಸ್ತೋ ಹಾಗೆ ನಮಗೆ ಆದಂತಹ ಅನುಭವನ ಈ ವಿಡಿಯೋ ಮೂಲಕ ತಿಳಿಸ್ತಾ ಇದ್ದೀನಿ. ನಾನಾಗಲಿ ನೀವಾಗಲಿ ಯಾರೇ ಆಗಲಿ ರಾಯರ ಭಕ್ತರಾಗಿದ್ದು ಮನೇಲಿ ರಾಯರನ್ನ ಇಟ್ಟು ಪ್ರತಿ ಗುರುವಾರ ಪೂಜಿಸ್ತಿದ್ದೀವಿ ಅಂದರೆ ಅದು ನಮ್ಮ ಸೌಭಾಗ್ಯ, ಹಾಗೆ ಅದು ನಮ್ಮ ಪುಣ್ಯ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಇವತ್ತು ನಮ್ಮ ಮನೇಲಿ ರಾಯರ ಪೂಜೆ ಅಂತೂ ತುಂಬ ಚೆನ್ನಾಗಾಯಿತು. ಅವ್ರಿಗೆ ಅಲಂಕಾರ ಆಗಿರಲಿ, ಅಭಿಷೇಕ ಆಗಿರಲಿ, ತುಂಬ ಅಂದರೆ ತುಂಬಾ ಚೆನ್ನಾಗಾಯಿತು. ಅದಕ್ಕೆ ತಕ್ಕಾಗಿ ರಾಯರು ಕೂಡ ಮೋಸ್ಟ್ಲಿ ನಮ್ಮ ಪೂಜೆ ಇಷ್ಟ ಆಗಿ ಆಶೀರ್ವಾದ ಕೂಡ ಮಾಡಿದ್ರು. ಜೊತೆಗೆ ತಾಯಿ ಚಾಮುಂಡೇಶ್ವರಿ ಅಮ್ಮನವರು ಕೂಡ ನಮಗೆ ಆಶೀರ್ವಾದ ಮಾಡಿದ್ರು. ನಾನು ಕೇಳಿದ್ದೀನಿ, ರಾಯರು ವೃತ್ತಿಕ ಪ್ರಸಾದದ ಮೂಲಕ ಕೂಡ ನಮ್ಮ ಮಾತಿಗೆ ಸ್ಪಂದನೆ ಕೊಡ್ತಾರೆ ಅಂತ. ಆ ಅನುಭವ ಕೂಡ ಆಯಿತು ನನಗಿವತ್ತು ಮನೇಲಿ. ಎಲ್ಲರ ಮನಸ್ಸಲ್ಲಿ ಹಾಗೆ ಎಲ್ಲರೂ ಮನೇಲಿ ಕುಲದೇವರು ಮತ್ತು ಇಷ್ಟ ದೇವರು ಅಂತ ಇದ್ದೇ ಇರ್ತಾರೆ. ಇವತ್ತು ನಮ್ಮನೇಲಿ ನಾನು ಈ ರೀತಿ ಎಲ್ಲ ರಾಯರಿಗೆ ಸೇವೆ ಮಾಡ್ತಿದ್ದೀನಿ, ಅದು ನನ್ನ ಕೈಯಿಂದ ಅಂತ ಯೋಚನೆ ಮಾಡಿದಾಗ ಅದ್ರ ಹಿಂದಿನ ನಿರ್ಧಾರ ರಾಯರ್ದು, ಅದ್ರ ನಿರ್ಣಯ ರಾಯರ್ದಾಗಿದೆ. ಯಾಕೆ ನಾನು ಈ ಮಾತು ಹೇಳ್ತಿದ್ದೀನಿ ಅಂದರೆ, ನಾನು ಮಾಡೋವಂತಹ ಪೂಜೆ ಬಗ್ಗೆ ಎಲ್ಲೋ ಕೂತ್ಕೊಂಡು ಡಿಸ್ಕಷನ್ ಮಾಡ್ತಾರಂತೆ. ಇಷ್ಟ ಇದ್ದರೆ ರಾಯರ ಪೂಜೆ ಆಗಲಿ ದೇವ್ರ ಪೂಜೆಗಳಾಗಲಿ ನೋಡ್ಬೋದು, ಇಷ್ಟ ಇಲ್ಲ ಅಂದರೆ ನಾವು ನೋಡಿ ಅಂತ ಖಂಡಿತ ಬಲವಂತ ಅಂತೂ ಮಾಡಲ್ಲ. ನಾನು ಮಾಡ್ತಿರುವಂತಹ ಪೂಜೆ ಭಗವಂತನ ಮೆಚ್ಚೋದಿಕ್ಕೆ, ಅದಕ್ಕೆ ತಕ್ಕಾಗಿ ಸರಿ ಇರುತ್ತೋ ತಪ್ಪಿರುತ್ತೋ ಪೂಜೆಲಿ ಭಗವಂತ ಕೂಡ ರಾಯರು ಕೂಡ ಒಂದಲ್ಲ ಎರಡಲ್ಲ ಪ್ರತಿ ಬಾರಿ ನಾನು ದೇವ್ರ ಮನೆಗೆ ಹೋದಾಗೆಲ್ಲ ಆಶೀರ್ವಾದ ಮಾಡ್ತಾರೆ. ಇವತ್ತು ಕೂಡ ನನಗೆ ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ ಆಶೀರ್ವಾದ ಸಿಕ್ತು ಅಮ್ಮನವರಿಂದ ಹಾಗೆ ರಾಯರಿಂದ. ಆ ಕ್ಲಿಪ್ಪಿಂಗ್ಸ್ಗಳನ್ನ ನಾನು ಈ ವಿಡಿಯೋ ಕೊನೇಲಿ ಹಾಕ್ತೀನಿ. ನಿಮ್ಮೆಲ್ರಿಗೂ ಕೂಡ ಈ ಆಶೀರ್ವಾದ ತಲುಪಲಿ ಅನ್ನೋದು ನನ್ನ ಉದ್ದೇಶ ಆಗಿದೆ. ರಾಯರು ಎಲ್ಲರಿಗೂ ಒಳ್ಳೇದು ಮಾಡ್ತಾರೆ. ಯಾವಾಗ ನಾವು ಅವ್ರ ಮೇಲೆ ನಂಬಿಕೆ ಇಟ್ಟು ಅವ್ರ ಮುಂದೆ ನಾವು ಕೂತಾಗ, ನಮ್ಮ ಕಷ್ಟಗಳನ್ನ ಹೇಳ್ಕೊಂಡಾಗ ಖಂಡಿತ ನಮಗೆ ಯಾವುದಾದ್ರೂ ಒಂದು ಮೂಲಕದಲ್ಲಿ ಅವರು ಸ್ಪಂದನೆ ಅನ್ನೋದನ್ನು ಕೊಡ್ತಾರೆ. ಇವತ್ತು ಮನೇಲಿ ಪೂಜೆಗೆ ಬೇಕಾಗಿರೋಂತಹ ಎಲ್ಲ ತಯಾರಿಗಳನ್ನು ಮಾಡಿಕೊಂಡು ಪೂಜೆಗೆ ಅಂತ ಕೂತಾಗ ನನಗಾದಂತಹ ಅನುಭವನ ಇಲ್ಲಿ ತಿಳಿಸ್ತಾ ಇದ್ದೀನಿ. ತುಂಬ ಚೆನ್ನಾಗೇ ಆಯಿತು ಪೂಜೆ. ಅಭಿಷೇಕ ಮಾಡೋ ಸಮಯದಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಆಯಿತು. ಎಳ್ನೀರು ಹಾಕೋ ಸಮಯದಲ್ಲಿ ಜೇನುತುಪ್ಪ ಹಾಕ್ತೋ, ಜೇನುತುಪ್ಪ ಹಾಕೋ ಸಮಯದಲ್ಲಿ ಎಳ್ನೀರು ಹಾಕ್ತೋ, ಯಾಕಂಗಾಯಿತು ಅಂತ ಗೊತ್ತಿಲ್ಲ. ನಾನು ಹೇಳಲ್ವ ಮುಂಚೆನೇ, ಇಲ್ಲಿ ನಾವು ಏನೂ ಅಲ್ಲ, ಎಲ್ಲ ಭಗವಂತನ ಇಚ್ಛೆ, ಏನಾದರೂ ತಪ್ಪಿದರೆ ನನ್ನನ್ನು ಕ್ಷಮಿಸಿ ರಾಯರೇ ಅಂತ ನಾನು ನಮ್ಮ ಮನೆಯವರು ಕೇಳ್ಕೊಂಡು ಒಂಚೂರು ಹೆಚ್ಚು ಕಮ್ಮಿ ಆಯಿತು. ಆರ್ಡ್ರ್ ವೈಸ್ ಹಾಕಬೇಕಿತ್ತು. ಇವಾಗ ಹಾಲು, ಮೊಸರು, ತುಪ್ಪ, ಜೇನುತುಪ್ಪ ಹಂಗೆ ಹಾಕೋ ಸಮಯದಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಆಯಿತು. ಅದಾದಮೇಲೆ ರಾಯರು ಕೂಡ ಆಶೀರ್ವಾದ ಮಾಡಿದ್ರು. ಪೂಜೆಗೂ ಮುಂಚೆನೇ ಎರಡು ಮೂರು ಬಾರಿ ಮಾಡಿದ್ರು. ಅಮ್ಮನವರಿಂದ ಅಂತೂ ನನಗೆ ಬಲಭಾಗದಲ್ಲೂ ಸಿಕ್ತು, ಹಾಗೆ ಎಡಭಾಗದಿಂದನೂ ಸಿಕ್ತು. ನನಗೆ ಬಲಭಾಗದಿಂದ ಸಿಕ್ಕಂಥ ಆಶೀರ್ವಾದ ವಿಡಿಯೋಗೆ ಬರಲಿಲ್ಲ, ಆದರೆ ನಾನಂತೂ ಕಣ್ತುಂಬ ನೋಡಿದೆ. ನಿಜವಾಗ್ಲೂ ನಾವು ಏನೋ ಒಂದು ಪೂಜೆ ಮಾಡ್ತಿದ್ದೀವಿ, ಅದನ್ನು ಮೆಚ್ಚಿ ಭಗವಂತ ನಮಗೆ ಆಶೀರ್ವಾದ ಮಾಡ್ತಿದ್ದಾರೆ ಅಂದರೆ ಅದು ತುಂಬ ಸಂತೋಷ ಕೊಡುವಂಥ ವಿಚಾರ. ಎಲ್ಲರೂ ಪೂಜೆ ಮಾಡ್ತಾರೆ, ಎಲ್ಲರೂ ಮನೇಲೂ ಪೂಜೆ ಮಾಡ್ತಾರೆ. ರಾಯರಿಂದ ಆಗಲಿ ದೇವರಿಂದ ಆಗಲಿ ನಾವು ಆಶೀರ್ವಾದ ಪಡ್ಕೋಬೇಕು ಅಂದರೆ ನಮ್ಮಲ್ಲಿ ಎಷ್ಟರ ಮಟ್ಟಿಗೆ ಶ್ರದ್ಧಾ ಭಕ್ತಿ ಇರಬೇಕು ಅನ್ನೋದನ್ನು ನೀವುಗಳೇ ಯೋಚನೆ ಮಾಡಬೇಕು. ಪ್ರತಿ ಗುರುವಾರ ನಮ್ಮ ಮನೇಲಿ ನನಗೆ ಹೇಗಿರುತ್ತೆ ದೇವ್ರ ಮನೆ ಅಂದರೆ, ರಾಯರಿಗೆ ಅಲಂಕಾರ ಎಲ್ಲ ಮಾಡಿ ಹೂಗಳಿಂದ ನೈವೇದ್ಯ ತಟ್ಟೆಗಳಿಟ್ಟು ದೀಪ ಹಚ್ಚಿ ಚಾಪೆ ಹಾಕಿ ಅವ್ರ ಮುಂದೆ ಕೂತಾಗ ನಾನು ಯಾವುದೋ ಲೋಕದಲ್ಲಿ ಕೂತಿದ್ದೀನಿ ಅಂತ ಅನಿಸುತ್ತೆ. ನಾನು ಇಲ್ಲಿ ಕಳೀತಿದ್ರೆ ಸಮಯ ಹೋಗೋದೇ ಗೊತ್ತಾಗಲ್ಲ, ಇಷ್ಟು ಬೇಗ ಹೊತ್ತಾಯ್ತಾ, ಪೂಜೆ ಎಲ್ಲ ಮುಗ್ದೋಯ್ತಾ ಅನ್ನಿಸ್ತಿರುತ್ತೆ. ಇನ್ನೂ ಸ್ವಲ್ಪ ಸಮಯ ಬೇಕು ಅನ್ನಿಸ್ತಿರುತ್ತೆ. ಎಷ್ಟು ನೋಡಿದ್ರು ಈ ಕಣ್ಗಳಿಂದ ರಾಯರನ್ನ ಮತ್ತೆ ಮತ್ತೆ ನೋಡಬೇಕು ಅಂತ ಅನ್ನಿಸ್ತಿರುತ್ತೆ. ಅಷ್ಟು ರಾಯರು ಬಹಳ ಕಳೆಯಿಂದ ನಮ್ಮನೆ ಒಳಗಡೆ ನೆಲೆಸಿದ್ದಾರೆ ಅಂತಲೇ ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಪುಣ್ಯಾತ್ಮನ ಪೂಜಿಸೋದು ಕೂಡ ನಮ್ಮ ಏಳೇಳು ಜನ್ಮಗಳ ಪುಣ್ಯ ಅಂತಲೇ ಹೇಳ್ಬೋದು. ಅಭಿಷೇಕ ಆದಮೇಲೆ ನಾನು ಯಾವಾಗಲೂ ಹೇಳೋ ಹಾಗೆ ಗುರುಸ್ತೋತ್ರ, ಭಗವದ್ಗೀತೆ, ದುರ್ಗಾ ಸ್ತೋತ್ರ ಹೇಳ್ಕೊಂಡೆ. ಅದಾದಮೇಲೆ ಮನೆ ದೇವ್ರಿಗೆ ಹಾಗೆ ರಾಯರಿಗೆ ನೈವೇದ್ಯಗಳನ್ನ ಅರ್ಪಿಸ್ದೆ. ಅದಾದಮೇಲೆ ಐದು ಮಣ್ಣಿನ ಹಣತೆ ಆರತಿ ಮಾಡಿದೆ. ಇದು ಸೇರಿ ಐದನೇ ವಾರ ಆಯಿತು. ನಾನೇನೂ ಕೇಳ್ಕೊಂಡಿರಲಿಲ್ಲ ರಾಯರ ಹತ್ರ, ಇದೊಂದು ಸೇವೆ ಅಂತ ತಿಳಿದು ನಾನು ರಾಯರಿಗೆ ಸಲ್ಲಿಸಿದೆ. ಆ ಸಮಯ ಕೂಡ ತುಂಬ ಚೆನ್ನಾಗಿತ್ತು. ಆ ಮಣ್ಣಿನ ಹಣತೆ ಉರಿಯುವಾಗ ರಾಯರನ್ನ ನೋಡೋದು ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಿದ್ರು ರಾಯರು. ಅದಾದಮೇಲೆ ಮಹಾಮಂಗಳಾರತಿ ಎಲ್ಲ ಮಾಡಿ ನಾನು ರಾಯರ ಮುಂದೆ ಕೂತೆ ಸ್ವಲ್ಪ ಹೊತ್ತು. ನಾನು ಕೇಳಿದೆ ರಾಯರಿಗೆ, ನಾನು ಮಾಡಿದ ಪೂಜೆ, ನಾನು ಮಾಡಿದ ಅಲಂಕಾರ ಎಲ್ಲ ನಿಮಗೆ ಇಷ್ಟ ಆಯಿತಾ ಅಂತ ಕೇಳಿದೆ. ಯಾಕೆ ಅಂದರೆ ನಾವು ಅಭಿಷೇಕ ಮಾಡುವಾಗ ಮತ್ತು ಶ್ಲೋಕಗಳು ಹೇಳುವಾಗ ನೈವೇದ್ಯ ಮಾಡೋ ಸಮಯದಲ್ಲೆಲ್ಲೂ ನನಗೆ ಆಶೀರ್ವಾದ ಸಿಕ್ಕಿರಲಿಲ್ಲ. ಅದಕ್ಕೂ ಮುಂಚೆ ಮಾಡಿದರು ರಾಯರು ಆಶೀರ್ವಾದನ. ಯಾಕೆ ರಾಯರೇ ನಾನು ಮಾಡಿದ ಪೂಜೆ ನಿಮಗೆ ಇಷ್ಟ ಆಯಿತಾ ಅಂತ ಕೇಳಿಕೊಂಡೆ. ಕೇಳ್ಕೊಂಡಾಗ ರಾಯರು ಏನು ಉತ್ತರ ಕೊಟ್ಟಿರಲಿಲ್ಲ. ನಾನಂದೆ ಮನಸ್ಸಲ್ಲಿ, ನೀವೇ ಇದಕ್ಕೆಲ್ಲ ಉತ್ತರ ಕೊಡಬೇಕು, ಯಾವ ರೀತಿಲಾದರೂ ಕೊಟ್ಟೆ ಕೊಡ್ತೀರಾ ಅಂತ ನಾನು ಅಂದ್ಕೊಂಡಿರ್ತೀನಿ, ನಿಮ್ಮ ಉತ್ತರಕ್ಕೋಸ್ಕರ ಕಾಯ್ತಿರ್ತೀನಿ ರಾಯಪ್ಪ ಅಂತ ಕೇಳಿದೆ. ಆ ಕ್ಷಣಕ್ಕೆ ಮೃತ್ತಿಕಾ ಪ್ರಸಾದದ ಮೇಲೆ ಈ ಕಾಕಡ ಹೂ ಮೇಲೆ ಒಂದು ರಾಯರು ಚೆನ್ನಾಗಿ ಕಾಣಿಸ್ಬೇಕು ಅಂತ ಇವತ್ತು ಎರಡೂ ಕಡೆ ಬೃಂದಾವನಕ್ಕೆ ಮತ್ತು ಮೃತ್ತಿಕಾ ಪ್ರಸಾದದ ಮೇಲೆ ಗುಲಾಬಿ ಹೂ ಇಟ್ಟಿದ್ದೆ, ಬಟನ್ಸು. ಅದು ಹೂ ಒಳಗಡೆ ಸಿಕ್ಕೊಂಡಿತ್ತು, ಆದರೂ ಅದರಿಂದ ಪಟ್ ಅಂತ ಉರುಳು ಬಂತು ಹೂವು. ಆ ಕ್ಷಣ ತುಂಬ ಸಂತೋಷ ಆಯಿತು. ರಾಯರು ನನಗೆ ಉತ್ತರ ಕೊಟ್ಟಿದ್ದ ರೀತಿ ನೋಡಿ ಮೃತ್ತಿಕೆಯಿಂದ ಸತ್ಯ ಮೃತ್ತಿಕಾ ಪ್ರಸಾದದ ಮೂಲಕ ರಾಯರು ನಮ್ಮ ಜೊತೆ ಮಾತಾಡ್ತಾರೆ ಅನ್ನೋದು. ಅದಾದಮೇಲೆ ಹಾಗೆ ಬೃಂದಾವನದಿಂದ ಕೂಡ ನನಗೆ ಆಶೀರ್ವಾದ ಮಾಡಿದ್ರು. ಮತ್ತು ಮನೆ ಕೆಲಸ ಎಲ್ಲ ಮುಗಿಸಿ ಮಧ್ಯಾಹ್ನ ದೇವ್ರ ಮನೆಗೆ ಹೋದಾಗ ಅಮ್ಮನವರಿಂದ ಕೂಡ ನನಗೆ ಆಶೀರ್ವಾದ ಸಿಕ್ತು. ಅದೆಲ್ಲದಕ್ಕಿಂತ ಹೆಚ್ಚಿನ ಅನುಭವ ಏನು ಅಂದರೆ, ನಾನು ತುಂಬ ಅತ್ತೆ ರಾಯರ ಮುಂದೆ ಕೂತ್ಕೊಂಡು ಮಧ್ಯಾಹ್ನ ಬೆಳಗ್ಗೆ ಚೆನ್ನಾಗಿ ಕಾಣಿಸ್ತಿದ್ರು, ಆದರೆ ಅಷ್ಟು ನಾನು ರಾಯರನ್ನ ಅಬ್ಸರ್ವ್ ಮಾಡೋಕ್ಕಾಗ್ತಿರ್ಲಿಲ್ಲ. ಒಂದು ಕಡೆ ಟೈಮ್ ಹೋಗ್ತಾನೇ ಇತ್ತು. ಆಮೇಲೆ ನನ್ನ ಅಲಂಕಾರ ಹೇಗೆ ಮಾಡಿದ್ನು, ನನಗೆ ಒಂದು ಪಿಂಕ್ ಕಲರ್ ಹೂ ಬರುತ್ತಲ್ಲ, ಅದನ್ನು ಹಾಕಿದ್ರೆ ರಾಯರು ತುಂಬ ಕಳೆಯಾಗಿ ಕಾಣಿಸ್ತಿರ್ತಾರೆ ಅಂತ ಮನಸ್ಸು. ಈ ಸಲ ನನಗೆ ಆ ಪಿಂಕ್ ಕಲರ್ ಹೂವು ಮಾರ್ಕೆಟಲ್ಲಿ ಸಿಗಲಿಲ್ಲ. ಹಾಗಾಗಿ ನಾನು ಅಯ್ಯೋ ಪಿಂಕ್ ಕಲರ್ ಹೂ ಮಿಸ್ ಆಯ್ತಲ್ಲ ಅಂತ ಅಂದ್ಕೊಂಡೆ. ಆದರೆ ದೃಷ್ಟಿ ಇಟ್ಟು ರಾಯರು ಇಷ್ಟು ಚೆನ್ನಾಗಿ ಕಾಣಿಸ್ತಿದ್ದಾರೆ ಅಂತ ಅನಿಸಿದ್ದು ನನಗೆ ಮಧ್ಯಾಹ್ನ. ಆಗ ನೋಡಿದಾಗ ನನ್ನ ಕೈಗಳನ್ನ ನೋಡಿಕೊಂಡೆ, ಈ ಪುಣ್ಯಾತ್ಮನಿಗೆ ನಾನು ಸೇವೆ ಮಾಡ್ತಿದ್ದೀನ, ನಾನು ಈ ಮಟ್ಟಿಗೆ ಅಲಂಕಾರ ಮಾಡಿದ್ನಾ ಅಂತ ಅನ್ನಿಸ್ತು. ಆ ಅನ್ಸಿದ ಕ್ಷಣದಲ್ಲಿ ನನ್ನ ಕಣ್ಣಲ್ಲಿ ಧಾರಾಕಾರವಾಗಿ ನೀರು ಬಂತು. ಏನೋ ಭಕ್ತಿ ಅನ್ನೋದು ಹೆಚ್ಚಾದಾಗ ಪ್ರತಿಯೊಬ್ಬರಲ್ಲೂ ಈ ರೀತಿ ಆಗುತ್ತೆ. ಆಮೇಲೆ ನನಗೆ ನಾನೇ ಸಮಾಧಾನ ಮಾಡಿಕೊಂಡೆ, ಈ ರೀತಿಯೆಲ್ಲ ನನ್ನ ಕೈಲಿ ಸೇವೆ ಮಾಡಿಸ್ಕೊಂಡಿದ್ದೀರಲ್ಲಪ್ಪ ನೀವು, ನಿಜವಾಗ್ಲೂ ತುಂಬ ನಾನು ಪುಣ್ಯ ಮಾಡಿದ್ನೇನೋ ಅಂತ ಅನ್ನಿಸುತ್ತೆ. ನಿಜವಾಗ್ಲೂ ನಾವು ಎಷ್ಟೋ ಸಲ ಜೀವನದಲ್ಲಿ ಕಷ್ಟಗಳನ್ನ ಬೇರೆಯವರಿಂದ ಕೂಡ ಪಟ್ಟಿರ್ತೀವಿ, ಅವಮಾನಗಳಾಗಿರುತ್ತೆ, ನೋವು ತಿಂದಿರ್ತೀವಿ. ಅದಕ್ಕೆಲ್ಲ ನಾವು ಉತ್ತರನ ನಾವೇ ಕೊಡಬೇಕು ಅಂತ ಇಲ್ಲ. ನಮ್ಮಲ್ಲಿ ಒಳ್ಳೆತನ ಅನ್ನೋದಿದ್ರೆ ನಾವು ಕೇಳ್ಕೊಳ್ಳಬೇಕಾಗಿಲ್ಲ ರಾಯರ ಹತ್ರ, ಅವ್ರಿಗೆಲ್ಲ ಉತ್ತರ ಕೊಡಿ ನೀವು ಅಂತ. ಅವರೇ ಒಂದು ಸಮಯ ಬಂದಾಗ ಅಂಥವ್ರಿಗೆಲ್ಲ ಉತ್ತರ ಕೊಡಿಸ್ತಾರೆ ನಮ್ಮ ಮೂಲಕ. ತುಂಬ ಅಂದರೆ ತುಂಬ ಪುಣ್ಯ ಮಾಡಿರಬೇಕು ನಾವು ರಾಯರನ್ನ ಪೂಜಿಸೋದಕ್ಕೆ. ರಾಯರು ಖಂಡಿತ ಎಲ್ಲರಿಗೂ ಒಳ್ಳೇದು ಮಾಡಲಿ, ಎಲ್ಲರನ್ನೂ ಕಾಪಾಡಲಿ ಅಂತ ಬೇಡ್ಕೊಳ್ತೀನಿ. ಹಾಗೆ ಸಂಜೆ ಕೂಡ ನನಗೆ ರಾಯರಿಂದ ಆಶೀರ್ವಾದ ಸಿಕ್ತು. ಅದು ಹೇಗೆ ಅಂತಂದರೆ, ನಾನು ದೀಪಕ್ಕೆಲ್ಲ ತುಪ್ಪ ಹಾಕ್ತಿದ್ದೆ, ವಿಡಿಯೋ ಕೂಡ ಆನ್ ಮಾಡಿರಲಿಲ್ಲ. ಆ ಸಮಯದಲ್ಲಿ ಬೆಳಿಗ್ಗೆ ಇಟ್ಟಿದ್ದಂತಹ ಒಂದು ವೈಟ್ ಕಲರು ಮಿಲ್ಕ್ ವೈಟ್ ಸೇವಂತಿಗೆ ಹೂನ ಆಶೀರ್ವಾದವಾಗಿ ಕೊಟ್ಟರು. ಎಷ್ಟು ಬಾರಿ ಆಶೀರ್ವಾದ ಮಾಡ್ತಾರೆ ರಾಯರು ಅಂದರೆ, ನಿಜವಾಗ್ಲೂ ಅವರೊಂದು ಆಶೀರ್ವಾದ ನನಗೆ ಶಕ್ತಿ ಇದ್ದಂಗೆ, ಧೈರ್ಯ ಇದ್ದಂಗೆ, ದಾರಿದೀಪ ಇದ್ದಂಗೆ. ತುಂಬ ಬಾರಿ ಹೇಳಿದ್ದೀನಿ, ರಾಯರು ಇರೋ ಕಡೆ ಯಾವುದೇ ಭಯ ಬೇಡ, ಏನೋ ನಮ್ಮ ಕಷ್ಟನ ಈ ಸರಿ ಮಾಡ್ತಾರೋ ಇಲ್ವೋ ಅನ್ನೋ ಅಪನಂಬಿಕೆ ಬೇಡ. ಖಂಡಿತ ರಾಯರು ಎಂಥದ್ದೇ ಕಷ್ಟಗಳಿರಲಿ ಜೀವನದಲ್ಲಿ ಸರಿ ಮಾಡ್ತಾರೆ. ನೀವು ಹೇಗೆ ಇರಲಿ ನಿಮ್ಮನ್ನ ಕೂಡ ಸರಿ ಮಾಡ್ತಾರೆ. ನಾವು ಯಾವಾಗ ಅವ್ರ ಮುಂದೆ ಶ್ರದ್ಧಾಭಕ್ತಿಯಿಂದ ಕೂತು ನಮಗೇನೂ ಗೊತ್ತಿಲ್ಲ ಅಪ್ಪ, ನಮ್ಮ ಜೀವನ ಹಿಂಗಿದೆ, ನಮ್ಮನ್ನ ಕಾಪಾಡಿ, ನಿಮ್ಮನ್ನೇ ನಂಬಿದೀವಿ ಅಂತ ಕೂತಾಗ ನಮಗೊಂದು ಒಳ್ಳೆ ಬದುಕನ್ನೇ ರಾಯರು ಸೃಷ್ಟಿ ಮಾಡಿಕೊಡ್ತಾರೆ. ಪುನರ್ಜನ್ಮ ಅನ್ನೋದನ್ನೇ ಕೊಟ್ಬಿಡ್ತಾರೆ ರಾಯರು. ಅವ್ರ ಮೇಲೆ ನಂಬಿಕೆ ಇಡಬೇಕು, ಅವ್ರ ಸೇವೆನ ಮಾಡಬೇಕು. ಸೇವೆ ಅಂದರೆ ಇದೇ ರೀತಿ ಹೂಗಳೆಲ್ಲ ತಂದಿಡಬೇಕು, ರಾಯರಿಗೆ ನೈವೇದ್ಯ ಮಾಡಬೇಕು, ಹಣ್ಣುಗಳು ತರಬೇಕು ಅಂತ ಏನಿಲ್ಲ. ನಿಮಗೆ ಯಾವುದು ತುಂಬ ಸುಲಭ ರಾಯರ ಸೇವೆ ಮಾಡೋದಕ್ಕೆ ಅನುಕೂಲ ಆಗುತ್ತೆ ನಿಮಗೆ, ಆ ರೀತಿ ಮಾಡ್ಬೋದು. ಈಗ ದೇವಸ್ಥಾನಕ್ಕೆ ಹೋದಾಗ ಹೆಜ್ಜೆ ನಮಸ್ಕಾರ ಮಾಡೋದಾಗಲಿ, ರಾಯರಿಗೆ ಅಂತ ಹೇಳಿ ದೇವಸ್ಥಾನದ ಮುಂದೆ ಕಸ ಗುಡಿಸಿ ಒಳ್ಳೆ ಡಿಸೈನ್ ಡಿಸೈನ್ ರಂಗೋಲಿಗಳು ಹಾಕೋದಾಗಲಿ, ರಾಯರಿಗೆ ಬಳಸೋಂತಹ ಬಟ್ಟೆಗಳನ್ನ ಪೂರೈತರ ಹತ್ರ ಕೇಳಿ ತೊಗೊಂಡೋಗಿ ವಾಶ್ ಮಾಡ್ಕೊಂಡು ಬಂದು ಕೊಡೋದಾಗಲಿ, ಈ ಥರ ತುಂಬ ಸೇವೆಗಳಿದೆ. ಹಾಗೆ ಪ್ರತೀ ಸಲ ಪ್ರತೀ ಕ್ಷಣ ನಿಮ್ಮ ಮನಸ್ಸಲ್ಲಿ ಶ್ರೀ ರಾಘವೇಂದ್ರಾಯ ನಮಃ ಅಂತ ಹೇಳ್ಕೊಂಡ್ರು ಬಹಳ ಬೇಗ ನೀವು ರಾಯರಿಗೆ ಹತ್ರ ಆಗ್ತೀರಾ. ಹಾಗೆ ರಾಯರು ನಿಮ್ಮ ಜೀವನನ ಬೇಗ ಉದ್ಧಾರ ಮಾಡ್ತಾರೆ. ಒಂದು ಕಷ್ಟ ಅಂತ ನೀವು ರಾಯರ ಮುಂದೆ ಕೂತಾಗ ನೀವು ಅಂದ್ಕೊಂಡಿರಲ್ಲ, ಅಷ್ಟು ಬದಲಾವಣೆ ಮಾಡ್ತಾರೆ ರಾಯರು ನಿಮ್ಮ ಜೀವನದಲ್ಲಿ.
ರಾಯರ ಮೇಲೆ ನಂಬಿಕೆ ಇಟ್ಟವ್ರಿಗೆ ಯಾವತ್ತೂ ರಾಯರು ಕೈ ಬಿಡಲ್ಲ. ಅವ್ರ ಜೊತೆ ಗುರುವಾಗಿದ್ದು ದಾರಿ ತೋರಿಸ್ತಾ ಜೊತೆ ಜೊತೆಲಿರ್ತಾರೆ ರಾಯರು. ರಾಯರು ಎಲ್ಲರನ್ನೂ ಕಾಪಾಡಲಿ, ಎಲ್ಲರಿಗೂ ಒಳ್ಳೇದು ಮಾಡಲಿ. ಯಾರೆಲ್ಲ ಕಷ್ಟದಲ್ಲಿ ಇದ್ದೀವಿ ಅಂತ ಹೇಳ್ತಿದ್ದೀರಾ ಅವ್ರಿಗೆಲ್ಲರಿಗೋಸ್ಕರ ಬೇಡ್ಕೊಳ್ತೀನಿ ರಾಯರ ಹತ್ರ. ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು.